ಆಂಗ್‌ಸ್ಟ್ರೋಮ್ ಯಾವುದನ್ನು ಅಳೆಯಲು ಬಳಸುವ ಸಾಧನವಾಗಿದೆ? ಆಪ್ಷನ್ ಎ ತರಂಗಾಂತರ, ಆಪ್ಷನ್ ಬಿ ಆವರ್ತನ, ಆಪ್ಷನ್ ಸಿ ವೇಗ, ಆಪ್ಷನ್ ಡಿ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಎ ತರಂಗಾಂತರ. ಮನುಷ್ಯನ ದೇಹದ ಯಾವ ಅಂಗವು ಅತಿ ವೇಗವಾಗಿ ಗುಣಮುಖವಾಗುತ್ತದೆ? ಆಪ್ಷನ್ ಎ ಮೂಳೆಗಳು, ಆಪ್ಷನ್ ಬಿ ಮಾಂಸಖಂಡ, ಆಪ್ಷನ್ ಸಿ ಬಾಯಿ, ಆಪ್ಷನ್ ಡಿ ಕಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಯಿ. ಯಾವ ದೇಶವು ವಿಶ್ವದ ಅತ್ಯಂತ ಹಳೆಯ ಮತ್ತು ಅಲಿಖಿತ ಸಂವಿಧಾನವನ್ನು ಹೊಂದಿದೆ? Option A Russia, option B Britain, option C France, option D Germany. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಿಟನ್. ಯಾವ ವರ್ಣದ್ರವ್ಯವು ಚರ್ಮದ ಬಣ್ಣಕ್ಕೆ ಕಾರಣವಾಗಿದೆ? Option A keratin, option B haemoglobin, option C flavonoids, option D melanin. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಲನಿನ್. ಜೇಡದ ಬಲೆ ಯಾವುದರಿಂದ ಮಾಡಲ್ಪಟ್ಟಿರುತ್ತದೆ? Option A proteins, option B carbohydrates, option C vitamin, option D ಲಿಪಿಡ್ಗಳು. ಸರಿಯಾದ ಉತ್ತರ option A proteins. Tata Iron and Steel Company ಯಾವ ನಗರದಲ್ಲಿದೆ? Option A Mumbai, option B Jamshedpur, option C Kapurthala, option D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ಜಮ್ಶೆದ್ಪುರ್. ಗಾಂಧೀಜಿ ಯಾವ ಜಾತಿಗೆ ಸೇರಿದವರು? Option A Rajput, option B Brahmana, option C Thakur, option D Vaishya. ಸರಿಯಾದ ಉತ್ತರ ಆಪ್ಷನ್ ಡಿ ವೈಶ್ಯ. ಡಯಾಲಿಸಿಸ್ ಅನ್ನು ಯಾವ ಸಮಸ್ಯೆಯ ಚಿಕಿತ್ಸೆಗಾಗಿ ಬಳಸಲಾಗುತ್ತದೆ? Option A diabetes, option B liver cirrhosis, option C kidney failure, option D ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ಫೇಲ್ಯೂರ್. ಸಾರ್ವತ್ರಿಕ ಸ್ವೀಕಾರಾರ್ಹ ರಕ್ತದ ಗುಂಪು ಯಾವುದು? Option A AB positive, option B AB negative, option C O positive, option D O negative.
ಸರಿಯಾದ ಉತ್ತರ ಆಪ್ಷನ್ ಎ AB positive. ಬಾಹ್ಯಾಕಾಶದಲ್ಲಿ ಜೀವನದ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? Option A exobiology, option B neobiology, option C space biology, option D exospace biology. ಸರಿಯಾದ ಉತ್ತರ ಆಪ್ಷನ್ ಎ ಎಕ್ಸೋಬಯಾಲಜಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.